ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ 7ಗೆ ಸ್ವಾಗತ. ನಾನು ಮೇಘ್ನಾ. ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಬಾಲಕ ನಾಪತ್ತೆ ಪ್ರಕರಣ ಹೊರಹೋಗುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ. ರಾಯಚೂರು ನಗರದ ರಿಮ್ಸ್ ಆಸ್ಪತ್ರೆ ಚಿಕಿತ್ಸೆಗೆಂದು ದಾಖಲಾಗಿದ್ದ 9 ವರ್ಷದ ಬಾಲಕ ನಾಪತ್ತೆಯಾದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಾಲಕ ಆಸ್ಪತ್ರೆಯಿಂದ ಹೊರಹೋಗುತ್ತಿರುವ ದೃಶ್ಯ ಸಿಸಿಟಿವಿ ಕ್ಯಾಮೆರಾಗಳಲ್ಲಿ ಸೆರೆಯಾಗಿದೆ. ರಾಯಚೂರು ತಾಲೂಕಿನ ಜುಲುಮೇಗೇರ ದಾಂಡದ ನಾಗಲಕ್ಷ್ಮಿ ಅವರ ಪುತ್ರ 9 ವರ್ಷದ ವಿಷ್ಣು ನಾಯಕ್ ಎಂಬ ಬಾಲಕ ಜೂನ್ 22 ಬೆಳಗಿನ ಜಾವ 2:25ಕ್ಕೆ ಆಸ್ಪತ್ರೆಯಿಂದ ಒಬ್ಬನೇ ಹೊರಹೋಗುವ ದೃಶ್ಯ ಸೆರೆಯಾಗಿದೆ. ನಾಪತ್ತೆಯಾದ ಕುರಿತು ಮಾರ್ಕೆಟ್ ಯಾರ್ಡ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬಾಲಕ ನಾಪತ್ತೆಯಾಗಿ 43 ದಿನಗಳು ಕಳೆದರೂ ಬಾಲಕನ ಬಗ್ಗೆ ಮಾಹಿತಿ ಲಭ್ಯವಾಗಿಲ್ಲ. ಹುಡುಕುತ್ತಿದ್ದೇವೆ ಎಂದು ಪೊಲೀಸರು ತಿಳಿಸಿದರು. ಬಾಲಕನ ತಾಯಿ, ಮಕ್ಕಳು, ಕುಟುಂಬಸ್ಥರು ತೀವ್ರ ಆತಂಕಕ್ಕೊಳಗಾಗಿದ್ದಾರೆ. ಕೂಲಿನಾಲಿ ಮಾಡಿ ದುಡಿದು ತಿನ್ನುವ ತಾಯಿ ಕಳೆದ 43 ದಿನಗಳಿಂದ ಮಗನ ಜಪ ಮಾಡುತ್ತಾ ಹೆತ್ತ ಕರುಳು ಪೊಲೀಸ್ ಠಾಣೆ, ಎಸ್ಪಿ ಕಚೇರಿ ಹೀಗೆ ಅಲೆದಾಡುತ್ತಿದ್ದಾರೆ. ಆಗಸ್ಟ್ 4ರ ಸೋಮವಾರ ಪುನಃ ಮಾರ್ಕೆಟ್ ಯಾರ್ಡ್ ಪೊಲೀಸ್ ಠಾಣೆಗೆ ಬಾಲಕನನ್ನು ಹುಡುಕಿಕೊಂಡು ಹೋಗುವಂತೆ ಕಣ್ಣೀರು ಹಾಕಿದ್ದಾಳೆ.
नहीं ಇರ್ಬೇಕು, ನೀನ ಬರ್ಬೇಕು, ಹೂ ಬರ್ಬೇಕು.
ಉಳ್ದಿದ್ದು ಬರ್ತದೆ. ಹ್ಞೂ.
ಮತ್ತೆ ಅವು ಯಾಕೆ ಬರ್ತಾನೆ?
ಏನು ಹೊರಗೆ ಬರ್ನ ಇಲ್ಲ ಹುಡುಗಪ್ಪ?
ಇಲ್ಲಿಂದಾನೇ ಹೊರಗೆ ಇಳಿತಾನೆ.
ಅವೇ
ಇಳಿತಾನ? ಎಷ್ಟು ಗಂಟೆಗೆ ಇಳಿದ್ನಪ್ಪ?
2:50.
2:50ಕ್ಕೆ ಇಳ್ದಾನ?
2:50.
ಅಲ್ಲಿ ಬಂದು ಮ್ಯಾಲೆ ಬರ್ತಾನೆ, ಮ್ಯಾಗ ಹೇಳಕತ್ತಾನ.
ಇಲ್ಲಿ ಏರಕತ್ತ ಗೇಟ್.
ಎಷ್ಟು ನೈಸ್ ಏರಿ ಎಷ್ಟು ನೈಸ್ ಇಳಿದು ಬರ್ತಾ ನೋಡೋನು ಹೊರಗೆ.
ಹಾಂ ಹಾಂ.
ಹಾಂ, ಅಷ್ಟು ಸಣ್ಣತ ಅವನು, ಎಷ್ಟು ಮೈಂಡ್ ಅದ.
ಅಲ್ಲ,
ಸರ್ ನಮಸ್ತೆ.
ಬರ್ತದ ಮಾಡಕ್ಕೆ ಮತ್ತೆ ಹೆಂಗೆ ಮಾಡಮ್ಮ ಏನು ಇವಾಗ? ನೋಡಿ, ಮತ್ತೆ ಜಲ್ದಿ ಆತಿತ್ತಂದ್ರೆ ಮುಗಿಸ್ಬಿಡಮ್ಮ. ಹೌದಾ?
ಸರ್, ಒಂದು ನಿಮಿಷ.
ಆಯ್ತು ಆಯ್ತು.
ಇಲ್ಲಿ ಇಳಿತಾನ ನೋಡು, ಇಲ್ಲಿಂದ ಇಳಿತಾನೆ ಹೊರಗೆ ಬರ್ತಾನ ನೋಡಿ ಈಗ ಬಂದ ನೋಡು ಹೊರಗೆ.
ಇಲ್ಲ, ಅಲ್ಲಿ ನಾನು ಈ ಕಡೆ MS ಆಫೀಸ್ಗೆ ಬಂದೆ, ಅವು ಲೈಟ್ ಸಲುವಾಗಿ ಬಂದಲ್ಲ.
ಈಗ
ಹಾಂ, ಲೈಟ್.
ಈಗ.
ಬಂದ.
ಹಾಂ,
ಇಲ್ಲಿ ಗ್ಯಾಪ್ ಅದ ಇಲ್ಲಿ.
ರೈಟ್ ರೈಟ್.
MS gate ಅದ, ಮ್ಯಾಗ ಗ್ಯಾಪ್ ಅದ ಅಲ್ಲಿ.
ಓ, ರೈಟ್. ಯಾಕಡೆ ಹೋಗ್ತಾನಪ್ಪ ಇವನು?
ಅವನೇ ಕೈ ಮಾಡ್ಕೊಂತ ನೋಡು. ಹ್ಞೂ, ಆಯ್ತು ಬಿಡು.
Bureau report, Janata Times 7, Raichur.